ಸದ್ಗುರು ಶ್ರೀ ಅಬ್ಬಾಸ್ ಅಲಿ ತಾತನವರ ಕೃಪಾಶೀರ್ವಾದದಿಂದ ಹಾಗೂ ಪರಮಪೂಜ್ಯ ಶ್ರೀ ಜಗದ್ಗುರು ಡಾ ಗಫೂರ್ ತಾತನವರ ಅಪ್ಪಣೆಯ ಮೇರೆಗೆ ವಿಶ್ವದರ್ಶನ ಕನ್ನಡ ದಿನಪತ್ರಿಕೆ ಹುಬ್ಬಳ್ಳಿ ಇವರು ಡಾಕ್ಟರ್ ಎಸ್ ಎಸ್ ಪಾಟೀಲ್ ಇವರ ಸಾರಥ್ಯದಲ್ಲಿ 5ನೇ ವರ್ಷದ ವಾರ್ಷಿಕೋತ್ಸವ ಸಮಾರಂಭದಲ್ಲಿ 2025ನೇ ವರ್ಷದ ರಾಷ್ಟ್ರೀಯ ಪ್ರಶಸ್ತಿಯನ್ನು ಆಯ್ಕೆ ಮಾಡಿರುತ್ತಾರೆ. ಗೋನವಾರದ ಸರ್ವಧರ್ಮ ಭಾವೈಕ್ಯ ಕೇಂದ್ರವಾಗಿರುವ ಅಬ್ಬಾಸ್ ಅಲಿ ದೇವಸ್ಥಾನದ ಪೀಠಾಧಿಕಾರಿಗಳಾದ ಪರಮಪೂಜ್ಯ ಡಾಕ್ಟರ್ ಗಫೂರ್ ಅಪ್ಪಾಜಿಯವರಿಗೆ ವಿಶ್ವ ಸರ್ವಧರ್ಮ ಜನ ಕಲ್ಯಾಣ ಯೋಗಿ ಎಂಬ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಿದ್ದಾರೆ. ಭಕ್ತರ ಕಲ್ಯಾಣ ಕ್ಷೇತ್ರಕ್ಕಾಗಿ ಈ ಪ್ರಶಸ್ತಿಯನ್ನು ಘೋಷಣೆ ಮಾಡಿರುತ್ತಾರೆ. ಇದೇ ತಿಂಗಳ ದಿನಾಂಕ 10ನೇ ತಾರೀಖು ಆಗಸ್ಟ್ ತಿಂಗಳ 2025 ರವಿವಾರದಂದು ಧಾರವಾಡದ ರಂಗಾಯಣ ಭವನದಲ್ಲಿ ನಡೆಯುವ ಸಮಾರಂಭದಲ್ಲಿ ಪ್ರಶಸ್ತಿಯನ್ನು ನೀಡಲಿದ್ದಾರೆ. ಹಾಗೂ ಪರಮಪೂಜ್ಯ ಡಾಕ್ಟರ್ ಗಫೂರ್ ಅಪ್ಪಾಜಿಯವರಿಗೆ ಪಾವನ ಸಾನ್ನಿಧ್ಯ ವಹಿಸಲು ಕೂಡ ಆಮಂತ್ರಣವನ್ನು ನೀಡಿರುತ್ತಾರೆ. ಕಾರಣ ಶ್ರೀ ಮಾನ್ಯ ಶ್ರೀಗಳು ದಿನಾಂಕ 10/8ನೇ ತಿಂಗಳ 2025 ಭಾನುವಾರದಂದು ಸಮಾರಂಭಕ್ಕೆ ಆಗಮಿಸಿ ವಿಶ್ವ ಸರ್ವಧರ್ಮ ಜನಕಲ್ಯಾಣ ಯೋಗಿ ಎಂಬ ಆ ರಾಷ್ಟ್ರೀಯ ಪ್ರಶಸ್ತಿಯನ್ನು ಸ್ವೀಕರಿಸಿ ನಮ್ಮ ಸಂಸ್ಥೆಯನ್ನು ಪಾವನಗೊಳಿಸಬೇಕೆಂದು ತಮ್ಮಲ್ಲಿ ವಿನಂತಿ ಮಾಡಿಕೊಳ್ಳುತ್ತಿದ್ದೇವೆ. ಪ್ರಕಟಣೆ ವಿಶ್ವದರ್ಶನ ಕನ್ನಡ ದಿನಪತ್ರಿಕೆ ಹುಬ್ಬಳ್ಳಿ, ಎಸ್ ಎಸ್ ಪಾಟೀಲ್ ಇವರ ಸಾರಥ್ಯದಲ್ಲಿ. ಧನ್ಯವಾದಗಳು.